UK ನ್ಯೂಸ್ಗೆ ಸ್ವಾಗತ. ನಾನು ಶಿವಪ್ರಕಾಶ್ MPM. ವೀಕ್ಷಕರೇ, ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ಕೃಷಿ ವಿಸ್ತರಣಾ ಕೇಂದ್ರದಲ್ಲಿ 2025-26ನೇ ಸಾಲಿನ ಆತ್ಮ ಯೋಜನೆಯಡಿ ರೈತ ದಿನಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಕೃಷ್ಣ ನಾಯ್ಕ್, ರೈತರ ಪರವಾಗಿ ನಾವಿದ್ದೇವೆ ಎಂದು ಹೇಳುವ ಸರ್ಕಾರಗಳು ಅವರ ಪರವಾಗಿ ನಿಂತಿಲ್ಲ. ರಾಜ್ಯದಲ್ಲಿ ರೈತರ ಪರಿಸ್ಥಿತಿ ಶೋಚನೀಯವಾಗಿದೆ ಎಂದರು. ರಾಜ್ಯದ ರೈತರ ಸಮಸ್ಯೆಯನ್ನು ಸರ್ಕಾರ ಈ ತನಕ ಬಗೆಹರಿಸಲು ಸಾಧ್ಯವಾಗಿಲ್ಲ. ಹೂವಿನಹಡಗಲಿ ಕ್ಷೇತ್ರದಲ್ಲಿ 1,20,000 ಹೆಕ್ಟೇರ್ ಭೂಮಿ ಇದ್ದು, 85,000 ಹೆಕ್ಟೇರ್ ಭೂಮಿ ಕೃಷಿಗೆ ಯೋಗ್ಯವಾಗಿದೆ. ಅದರಲ್ಲಿ 32,000 ಎಕರೆ ನೀರಾವರಿ ಇದೆ ಎಂದು ಹೇಳಲಾಗುತ್ತದೆ. ಆದರೆ 20,000 ಭೂಮಿಗೆ ಮಾತ್ರ ನೀರು ಹರಿಸಲು ಸಾಧ್ಯವಾಗಿದೆ ಎಂದರು. ರೈತರ ಬೆಳೆ ಬಂದಾಗ ಬೆಲೆ ಸಿಗುತ್ತಿಲ್ಲ. ಕ್ಷೇತ್ರದಲ್ಲಿ 2,85,000 ಮೆಟ್ರಿಕ್ ಟನ್ ಮೆಕ್ಕೆಜೋಳ ಬೆಳೆದಿದ್ದು, ಪೂರ್ಣ ಪ್ರಮಾಣದಲ್ಲಿ ಖರೀದಿ ಮಾಡಲು ಸರ್ಕಾರಕ್ಕೆ ಆಗುತ್ತಿಲ್ಲ ಎಂದರು. ಕೊಯ್ಲಾರ್ಗಟ್ಟಿ ಮತ್ತು ಸೋವೇನಹಳ್ಳಿ ಗ್ರಾಮದ ಬಳಿ ಸುಮಾರು 700 ಎಕರೆ ಸರ್ಕಾರಿ ಭೂಮಿ ಇದ್ದು, ಇಲ್ಲಿ ಕಾರ್ಖಾನೆ ಮಾಡಲು ಯೋಜನೆ ರೂಪಿಸಲಾಗಿದೆ ಎಂದರು. ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘದ ಅಧ್ಯಕ್ಷ ಸಿದ್ದೇಶ್ ಮಾತನಾಡಿ, ರೈತ ದಿನಾಚರಣೆ ಇಂದಿಗೆ ಮಾತ್ರ ಸೀಮಿತವಾಗಿದೆ. ರೈತ ಇಂದು ಸಂಕಷ್ಟದ ಸ್ಥಿತಿಯಲ್ಲಿದ್ದಾರೆ. ಈ ಭಾಗದ ಪ್ರಮುಖ ಮೆಕ್ಕೆಜೋಳ ವಾಣಿಜ್ಯ ಬೆಳೆ, ಈರುಳ್ಳಿ ಇವೆರಡರ ಬೆಲೆ ಕುಸಿತವಾಗಿದೆ. ಇದರಿಂದ ರೈತರು ಕಂಗಾಲಾಗಿದ್ದಾರೆ ಎಂದರು. ಸರ್ಕಾರದ ಪ್ರತಿ ಹೋಬಳಿ ಭಾಗದಲ್ಲಿ ಖರೀದಿ ಕೇಂದ್ರ ಪ್ರಾರಂಭಿಸಿ ಸರ್ಕಾರದ ರೈತರ ನೆರವಿಗೆ ಬರಬೇಕಾಗಿದೆ ಎಂದರು. ರೈತ ದಿನಾಚರಣೆಯನ್ನು ನಾಡಹಬ್ಬವೆಂದು ಸರ್ಕಾರ ಘೋಷಣೆ ಮಾಡಲಿ ಎಂದು ಅವರು ಒತ್ತಾಯಿಸಿದರು. ತಾಲೂಕು ಸಹಾಯಕ ಕೃಷಿ ನಿರ್ದೇಶಕ ನಾಗರಾಜ್, ಪಶು ಇಲಾಖೆಯ AD doctor Banakar, ಕೃಷಿಕ ಸಮಾಜದ ಅಧ್ಯಕ್ಷ ದೀಪದ ಕೃಷ್ಣಪ್ಪ, ಉಪಾಧ್ಯಕ್ಷ ಬಸವರಾಜ್, ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷ ಕೊಟ್ರಪ್ಪ, ಯಶೋಧಮ್ಮ, ಮುಖಂಡರಾದ ಸತ್ಯನಾರಾಯಣ ರೆಡ್ಡಿ, ಚಂದ್ರಕುಮಾರ್, ತಿಮ್ಮಪ್ಪ ನಾಯಕ್, ನಾಗರಾಜ್, ಇಟ್ಗಿ ಸತೀಶ್, ತಿಮ್ಮಣ್ಣ, ಪೂಜಾರಿ ಚಂದ್ರಪ್ಪ, ಮಂಜಣ್ಣ, ವಿಸ್ತರಣಾ ಮುಂದಾಳು ಚಂದ್ರಶೇಖರ ಮಾನಳ್ಳ, ಕೃಷಿ AD Nagaraj, Pradeep, Kiran ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ರೈತರಿಗೆ ಉತ್ತಮ ಕೃಷಿಕ ಪ್ರಶಸ್ತಿ ನೀಡಿ ಈ ಸಂದರ್ಭದಲ್ಲಿ ಗೌರವಿಸಿ ಸನ್ಮಾನಿಸಲಾಯಿತು. ಎಒ ಪ್ರದೀಪ್ ಅವರು ಸ್ವಾಗತಿಸಿದರು. ರಹಮತ್ ಬಿರಬ್ಬಿ ನಿರೂಪಿಸಿದರು.
ಇತ್ತು ನೋಡಿದಾಗ ಬಹಳಷ್ಟು ಬೇಜಾರಾಗುತ್ತೆ, ಮನಸ್ಸಿಗೆ ನೋವಾಗುತ್ತೆ. ಸರ್ಕಾರಗಳು ಬರ್ತವೆ, ಹೋಗ್ತಿರ್ತವೆ, ಎಲ್ಲರೂ ಕೂಡ ಹಸಿರು ಹಾಕೋತಾರೆ, ಸರ್ಕಾರ ಪರವಾಗಿ ಇದು ರೈತರ ಪರವಾಗಿದ್ದೀವಿ ಅಂತ ಹೇಳ್ಕೊಳ್ತವೆ. ಆದರೆ ನಿಜವಾದ ರೈತರ ಕಷ್ಟಗಳು ಏನಿದಾವೆ, ಈ ದೇಶ ಬಲಿಷ್ಠವಾಗಿ ಬಲಾಢ್ಯವಾಗಿ ಬೆಳಿಬೇಕಂತಂದ್ರೆ ಯಾವ ರೀತಿ ರೈತರನ್ನ ಕೈ ಹಿಡಿದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ದೇಶ ಬೆಳಿಬಹುದು, ಇವೆಲ್ಲ ವಿಚಾರಗಳನ್ನೆಲ್ಲ ನೋಡಿದಾಗ ನಾನು ಕೂಡ ಒಬ್ಬ ರೈತನ ಮಗ ಆಗಿ KB ಅವರು ರಾತ್ರಿ ಕರೆಂಟ್ ಕೊಟ್ಟಾಗ ಅವರು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಅಂತೇಳಿ ಶಿಫ್ಟ್ಗಳು ಮಾಡಿದಾಗ, ಬೆಳಿಗ್ಗೆಯಿಂದ ಸಾಯಂಕಾಲ ಶಾಲೆಗೆ ಹೋಗಿ ರಾತ್ರಿ ಊಟ ಮಾಡಿದ ಮೇಲೆ 12 ಗಂಟೆಗೆ ಕರೆಂಟ್ ಬರುತ್ತಂದಾಗ ತಂದೆ ಜೊತೆ ಲಾಟಿನ ಹಿಡ್ಕೊಂಡು ಹೊಲಕ್ಕೆ ಹೋಗಿ ತಾಸು 2 ತಾಸು ಮಲಗಿ 12 ಗಂಟೆಗೆ ಮತ್ತೆ ಎದ್ದು ಬೆಳಗಿನ ಜಾವ 4 ಗಂಟೆವರೆಗೆ ನೀರು ಹಾಸಿ ಮತ್ತೆ 4 ಗಂಟೆಗೆ ಮಲಗಿ ಮತ್ತೆ ಬೆಳಗ್ಗೆ ಎದ್ದು ಸಗಣಿ ಬಳಿದು ಶಾಲೆಗೆ ಹೋಗಿ, ಇವತ್ತೇನಾರ ಹೊಲದಲ್ಲಿ ಬೆಳೆಗಳು ಕಟಾವಿದ್ದ ಇದೆ ಅಂದಾಗ ಶಾಲೆಗಳು ರಜೆ ಮಾಡೋದು, ಬೆಳೆದಂಥ ಬೆಳೆಗಳು ಕಣದಾಗ ಹಾಕಿ ಇವತ್ತು ಒಕ್ಕಲ್ತನ ಮಾಡುವಾಗ ವಾರಾಗಟ್ಟಲೆ ರಜೆಗಳು ಹಾಕಿ, ಯಾವ ರೀತಿಯ ಸಮಸ್ಯೆ ಇದೆ, ಯಾವ ರೀತಿಯ ನೋವಿದೆ, ಯಾವ ರೀತಿಯ ತೊಂದರೆ ಇದೆ, ಯಾವ ರೀತಿಯ ಕಷ್ಟ ಇದೆ ಅಂತೇಳಿ ಹೆಜ್ಜೆ ಹೆಜ್ಜೆಗೂ ಈ ಕಷ್ಟಗಳನ್ನು ನೋಡ್ಕೊಂಡೇ ನಾವು ಬಂದಿದ್ದೀವಿ. ನಮಗೆ ಸರ್ಕಾರಗಳು ಆಶ್ವಾಸನೆ ಕೊಟ್ಟಾಗ ಕೊಟ್ಟಂಥ ಆಶ್ವಾಸನೆಗಳು ನೆರವೇರಿಸಲಾರ್ದಾಗ ಭಾಳ ಮನಸ್ಸಿಗೆ ನೋವಾಗುತ್ತೆ. ಉದಾಹರಣೆ, ಇವತ್ತು ನನ್ನ ಕ್ಷೇತ್ರದಲ್ಲಿ ಸುಮಾರು 1,20,000 ಹೆಕ್ಟರ್ ಭೂ ಪ್ರದೇಶ ಇರೋ ಈ ಕ್ಷೇತ್ರ, ಅದರಲ್ಲಿ 80-85 ಸಾವಿರ ಹೆಕ್ಟರ್ ನಾವು ಕೃಷಿಗಂತೇಳಿ ಬಳಕೆ ಮಾಡ್ತಾ ಇದೀವಿ. ಅಂದರೆ ಯೋಗ್ಯ ಆಗಿದ್ದ ಭೂಮಿ, ಕೃಷಿಗೆ ಯೋಗ್ಯ ಇರೋ ಭೂಮಿ ಸುಮಾರು 85,000 ಹೆಕ್ಟರ್. ಅದರಲ್ಲಿ ಇಲ್ಲಿಯವರೆಗೆ ಸರ್ಕಾರದವರು ಬೇರೆ ತಾಲೂಕು, ಬೇರೆ ಕ್ಷೇತ್ರದ ಬೇಡ, ನಮ್ಮ ಕ್ಷೇತ್ರದೇ ಮಾತಾಡೋಣ, ನಮ್ಮ ರೈತರ ಬಗ್ಗೆನೇ ಮಾತಾಡೋಣ, ಏನು ಸಮಸ್ಯೆ ಇದೆ ಅಂತ. 85,000 ಹೆಕ್ಟರ್ ಪ್ರದೇಶದಲ್ಲಿ ಕೇವಲ 32,000 ಹೆಕ್ಟರ್ಗೆ, ಎಕರೆಗೆ, ಕೇವಲ 32,000 ಎಕರೆಗೆ ಅಂತೇಳಿ ನೀರಾವರಿ ಇಲ್ಲಿಯವರೆಗೆ, ಹೆಕ್ಟರು ಅಲ್ಲ ಎಕರೆ ಅಂತೇಳಿ ಏನು ಮಾಡಿದ್ದಾರೆ. ಆ 32,000 ಎಕರೆಯಲ್ಲಿ ಕೇವಲ 20,000 ಎಕರೆ ಮಾತ್ರ ಇವತ್ತು ನಾವು ನೀರು ಉಣಿಸೋ ಕೆಲಸ ಮಾಡ್ತಾ ಇದ್ದೀವಿ. 12,000 ಎಕರೆ ಯಾಕೆ ಆಗ್ತಾ ಇಲ್ಲ ಅಂತಂದ್ರೆ ಅದರ ಮೇಂಟೆನೆನ್ಸ್ ಇಲ್ಲದೆ. ಆ 20,000 ಎಕರೆಯಲ್ಲಿ ಇರೋದು 85,000 ಹೆಕ್ಟರ್ ನದಿ ಇಲ್ಲೇ ಇದೆ, 2-3 ಕಿಲೋಮೀಟರ್ ಅಲ್ಲಿ. ಇಲ್ಲಿಂದ ನೀರು ಹೆಚ್ಚಿಗೆಯಾಗಿ ತುಂಗಭದ್ರಾ ಡ್ಯಾಮ್ ತುಂಬಿ ನಾವು ಆಂಧ್ರ ಕಳ್ಸಕತ್ತೀವಿ ಆ ನೀರು. ಆದರೆ ಆ ನೀರನ್ನ ಇಲ್ಲಿ ನಾವು ಬಳಕೆ ಮಾಡಿಕೊಂಡು ಇವತ್ತು ನಮ್ಮ ರೈತರ ಕಷ್ಟವನ್ನು ನಾವು ಪರಿಹರಿಸ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಆದರೂ ನಾವು ರೈತರ ಬಗ್ಗೆ ಮಾತಾಡ್ತೀವಿ, ರೈತರ ಪರವಾಗಿದ್ದೀವಿ ಅಂತೇಳಿ ಹೇಳ್ಕೊಳ್ತೀವಿ.
ನಾನು ಬಹಳಷ್ಟು ಯಾವಾಗ ಯಾವಾಗ ನನಗೆ ಸಮಯ ಸಿಗ್ತಿತ್ತು ಅವಾಗವಾಗ ನಾನು ಸುಭಾಷ್ ಪಾಳೇಕರ್ ಅವರ ಮಾದರಿಯಲ್ಲಿ ಯಾವ ರೀತಿ ಸಾವಯವ ಕೃಷಿ ಮಾಡ್ಬೇಕಂತೇಳಿ ಬಹಳ ಆಸಕ್ತಿ ಹೊಂದಿದ್ದೆ, ನೋಡ್ತಿದ್ದೆ, ಈ ರೀತಿ ಮಾಡೋಣ, ಆ ರೀತಿ ಮಾಡೋಣ ಅಂತೇಳಿ. ನಾನು ಕೂಡ ಇಂಜಿನಿಯರ್ ಆಗಿ ಜಿಂದಾಲಲ್ಲಿ ಕೆಲಸ ಮಾಡಿದ ಮೇಲೆ ನಾನು ಯಾವಾಗ ಫಾರಿನಿಗೆ ಹೋದೆ, ಆ ಫಾರಿನಲ್ಲಿ ಹೋದಾಗ ನನಗೆ ಯಾವ ರೀತಿ ಕೆಲಸ ಇದೆ ಅಂತಂದ್ರೆ, ನಾನು ಎಷ್ಟು ದಿನ ಫಾರಿನಲ್ಲಿ ನನಗೆ ಕೆಲಸದ ಮೇಲೆ ಇರ್ತೀನೋ ಅಷ್ಟೇ ದಿನ ನಿನಗೆ ಫ್ರೀ ಟೈಮ್ ಅಂತೇಳಿ ಅಗ್ರಿಮೆಂಟ್ ಮಾಡಿದ್ವಿ.